ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ತಿರುಮಲದಲ್ಲಿ ಪ್ರತಿ ತಿಂಗಳು ನಡೆಯುವ ಹಲವು ಸೇವೆಗಳು ಹಾಗೂ ಅವುಗಳ ಟಿಕೆಟ್ಗಳ ಮಾಹಿತಿ ಮತ್ತು ವಸತಿ ಅಕಾಮಿಡೇಷನ್ನ ಮಾಹಿತಿಯನ್ನು ತಿಳಿಯಲು ನನ್ನ devotional roots ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಿರುಮಲ ವೆಂಕಟೇಶ್ವರ ಸ್ವಾಮಿಯ ಭಕ್ತರು ಕಾಯುತ್ತಿರುವಂತಹ ಮಾರ್ಚ್ ತಿಂಗಳ ಹಲವು ಸೇವೆಗಳ ಟಿಕೆಟ್ ಬುಕ್ಕಿಂಗ್ ದಿನಾಂಕಗಳು ರಿಲೀಸ್ ಆಗಿದೆ. ಅವುಗಳನ್ನ ಯಾವ್ಯಾವ ದಿನ ಯಾವ್ಯಾವ ಟಿಕೆಟ್ಗಳು ಹೇಗೆ ಬುಕ್ಕಿಂಗ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋಲಿ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ ಶ್ರೀವಾರಿ ಆರ್ಜಿತ ಸೇವಾ ಎಲೆಕ್ಟ್ರಾನಿಕ್ ಡಿಪ್. ಇದು ಡಿಸೆಂಬರ್ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಸ್ಟಾರ್ಟ್ ಆಗಿ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಮುಗಿಯುತ್ತೆ. ಹನ್ನೆರಡು ಗಂಟೆಗೆ ಅವತ್ತಿನ ದಿನನೇ ಇದರ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಈ ಸೇವೆಯು ಮೂಲಮೂರ್ತಿಗೆ ನಡೆಯುವಂತಹ ಸೇವೆ. ಈ ಸೇವೆಯಲ್ಲಿ ಸುಪ್ರಭಾತ, ಅಷ್ಟದಳ ಪಾದಪದ್ಮಾರಾಧನಾ, ಅರ್ಚನಾ, ತೋಮಾಲೋತ್ಸವ ಈ ನಾಲ್ಕು ಸೇರಿರುತ್ತೆ. ಈ ಸೇವೆಯಲ್ಲಿ ನೀವು ದೇವರನ್ನು ಗರ್ಭಗುಡಿಯ ಬಾಗಿಲು ಅಂದರೆ ಮೊದಲನೇ ಬಾಗಿಲಿನಿಂದ ದರ್ಶನ ಮಾಡ್ಬೋದು. ಹಂಗಾಗಿ ಇದು ಎಲೆಕ್ಟ್ರಾನಿಕ್ ಡಿಪ್ ಸೇವೆ ಆಗಿರುತ್ತೆ. ಇದು ಲಕ್ಕಿ ಡಿಪ್ಪಲ್ಲಿ ಸಿಕ್ಕಿದ್ರೆ ಮಾತ್ರ ನಿಮಗೆ ಹೋಗ್ಲಿಕ್ಕೆ ಚಾನ್ಸಸ್ ಇರುತ್ತೆ. ಸೇವೆಯಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಲಿಕ್ಕೆ ಯಾವುದೇ ರೀತಿಯ ದುಡ್ಡು ಪೇ ಮಾಡಬೇಕಾಗಿರೋಲ್ಲ. ರಿಜಿಸ್ ಆನ್ಲೈನಲ್ಲಿ ಸೆಲೆಕ್ಟ್ ಆದರೆ ಮಾತ್ರ ನೀವು ಪೇಮೆಂಟ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಎಲ್ಲರೂ ರಿಜಿಸ್ಟರ್ ಮಾಡ್ಬೋದು. ಈ ಸೇವೆ ಒಂದು ತುಂಬ ಅದ್ಭುತವಾಗಿರುವಂಥ ಸೇವೆ. ಯಾಕಂದರೆ ನಾನು ಸೆಲೆಕ್ಟಾಗಿ ಎಕ್ಸ್ಪೀರಿಯೆನ್ಸ್ ಆಗಿರೋದಕ್ಕೆ ಹೇಳ್ತಿದ್ದೀನಿ. ದಯವಿಟ್ಟು ಎಲ್ಲರೂ ಟ್ರೈ ಮಾಡಿ. ಫ್ರೀಯಾಗಿ ರಿಜಿಸ್ಟ್ರೇಷನ್ ಇರೋದು ಟ್ರೈ ಮಾಡಿ, ಸಿಕ್ಕಿದ್ರೆ ನಿಮ್ಮ ಅದೃಷ್ಟ. ಈ ಸೇವೆ ಬಗ್ಗೆ ಇನ್ನಷ್ಟು ಮಾಹಿತಿ ಇರೋ ವಿಡಿಯೋನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಎರಡನೇದಾಗಿ ಶ್ರೀವಾರಿ ಆರ್ಜಿತ ಸೇವಾ ಅಂದರೆ ಇದು ಉತ್ಸವ ಮೂರ್ತಿಗೆ ನಡೆಯುವಂತಹ ಸೇವೆಗಳಾಗಿರುತ್ತೆ. ಇದರಲ್ಲಿ ಕಲ್ಯಾಣೋತ್ಸವ, ಊಂಜಲ್ ಸೇವೆ, ಆರ್ಜಿತ ಬ್ರಹ್ಮೋತ್ಸವ, ಸಹಸ್ರ ದೀಪಾಲಂಕಾರ ಸೇವೆ, ನಾಲ್ಕು ಸೇವೆಗಳಿರುತ್ತೆ. ಈ ಸೇವೆಗಳ ಟಿಕೆಟನ್ನು ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಅನೌನ್ಸ್ ಮಾಡ್ತಿದ್ದಾರೆ. ಈ ಸೇವೆಯಲ್ಲಿ ಪ್ರತಿಯೊಂದು ಸೇವೆಗೂ ಟಿಕೆಟು ಒಬ್ಬರಿಗೆ ಐನೂರು ರೂಪಾಯಿ ಥರ ಇರುತ್ತೆ. ಆದರೆ ಕಲ್ಯಾಣೋತ್ಸವ ಸೇವೆಗೆ ಮಾತ್ರ ಇಬ್ಬರು ಸೆಲೆಕ್ಟ್ ಮಾಡಲೇಬೇಕು. ಅದಕ್ಕಾಗಿ ಅದಕ್ಕೆ ಸಾವಿರ ರೂಪಾಯಿ ಇರುತ್ತೆ. ಇನ್ನೆಲ್ಲದಕ್ಕೂ ಐನೂರು ಐನೂರು ರೂಪಾಯಿ ಇರುತ್ತೆ. ಈ ಸೇವಾ ಟಿಕೆಟ್ಸು ತುಂಬ ಫಾಸ್ಟಾಗಿ ಕ್ಲೋಸ್ ಆಗುತ್ತೆ. ಅದಕ್ಕಾಗಿ ಹತ್ತು ಗಂಟೆಗೆ ಮುಂಚೆನೇ ಲಾಗಿನ್ ಆಗಿ ನಿಮ್ಮ ನೋಟಲ್ಲಿ ನಿಮ್ಮ ಆ ಹೆಸರು ಮತ್ತು ಆಧಾರ್ ಕಾರ್ಡ್ ನಂಬರ್ಸ್ನ ಎಲ್ಲನೂ ಟೈಪ್ ಮಾಡಿಟ್ಕೊಳ್ಳಿ. ಕಾಪಿ ಪೇಸ್ಟ್ ಮಾಡಿಕೊಂಡು ಬೇಗ ಟಿಕೆಟ್ ಬುಕ್ ಮಾಡ್ಕೊಬೋದು. ಹಾಗೆ ಈ ಸೇವೆಗಳು ಮುಗಿದ ಮೇಲೆ ನಿಮಗೆ ಜಯ ವಿಜಯ ಬಾಗಿಲತ್ರದಿಂದ ದೇವರನ್ನ ದರ್ಶನ ಮಾಡಲಿಕ್ಕೂ ಬಿಡ್ತಾರೆ. ಈ ಸೇವೆಯಲ್ಲಿ ಒಂದು ಅಡ್ವಾಂಟೇಜ್ ಏನಂತಂದರೆ, ನಿಮ್ಮನ್ನು ಆ ಧ್ವಜಸ್ತಂಭ ಇರುತ್ತಲ್ಲ, ಡೈರೆಕ್ಟ್ ಅಲ್ಲಿನ ಕ್ಯೂಗೆ ನಿಮ್ಮನ್ನು ಕಳಿಸ್ಬಿಡ್ತಾರೆ. ನಿಮಗೆ ವೆಯ್ಟಿಂಗ್ ಟೈಮ್ ತುಂಬ ಇರಲ್ಲ ನಿಮಗೆ ಈ ಸೇವೆಯಲ್ಲಿ. ನೆಕ್ಸ್ಟ್ ಬಂದು ಅರ್ಜಿತ ಸೇವೆ ವರ್ಚುವಲ್ ಪಾರ್ಟಿಸಿಪೇಷನ್. ಇದು ಹೇಗೆ ಅಂತಂದರೆ, ನೀವು ಎಸ್ ವಿ ಬಿ ಸಿ ಅಂತೇಳಿ ಟಿ ಟಿ ಡಿ ಅವರದ್ದು ಒಂದು ಚಾನಲ್ ಇದೆ. ಅದರ ಮುಖಾಂತರ ನೀವು ಉತ್ಸವ ಮೂರ್ತಿಗಳಿಗೆ ನಡೆಯುವಂಥ ಆರ್ಜಿತ ಸೇವೆಗಳನ್ನ ನೋಡ್ಬೋದು.
ಅದಾದ ಮೇಲೆ ನೀವು ದರ್ಶನಕ್ಕೆ ಹೋಗಬೇಕು ಅಂತಂದರೆ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ನ ಇನ್ನೊಂದು ದಿನಕ್ಕೆ ನೀವು ಟಿ ಟಿ ಡಿ ಅವರು ಅನೌನ್ಸ್ ಮಾಡ್ತಾರಲ್ವ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ಸು, ಅದರ ಜೊತೆಲೇ ನೀವು ಬುಕ್ಕಿಂಗ್ ಮಾಡ್ಕೊಬೇಕಾಗಿರುತ್ತೆ. ತ್ರೀ ಹಂಡ್ರೆಡ್ ರುಪೀಸೇ ನಿಮ್ಗೆ ಅಡಿಷ್ನಲ್ ಚಾರ್ಜ್ ಇರಲ್ಲ, ಆ ಫೈವ್ ಹಂಡ್ರೆಡ್ ರುಪೀಸ್ ಸೇವಾ ಚಾರ್ಜಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಆದರೆ ಈ ಸೇವೆನ ಆದಷ್ಟು ಬುಕ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಇನ್ನೊಂದು ದಿನ ನೀವು ಬುಕ್ಕಿಂಗ್ ಮಾಡ್ಕೊಳಕ್ಕೆ ಹೋದಾಗ ಆ ಡೇಟಿಗೆ ನಿಮಗೆ ಟಿಕೆಟ್ಸ್ ಇದು ಆ ಸ್ಲಾಟ್ಸ್ ಅವೈಲಬಿಲಿಟಿ ಇಲ್ಲದೇ ಇರ್ಬೋದು. ಈ ಥರ ತೊಂದರೆಗಳು ತುಂಬ ಆಗ್ತಿರುತ್ತೆ. ನೆಕ್ಸ್ಟ್ ಬರುವಂಥ ಸೇವೆ ಅಂಗಪ್ರದಕ್ಷಿಣಂ. ಇದು ಇಪ್ಪತ್ತ ಮೂರನೇ ತಾರೀಕು ಡಿಸೆಂಬರ್ ಬೆಳಗ್ಗೆ ಹತ್ತು ಗಂಟೆಗೆ ಅನೌನ್ಸ್ ಮಾಡ್ತಿದ್ದಾರೆ. ಈ ಸೇವೆ ಅಂತೂ ತುಂಬ ಫಾಸ್ಟಾಗಿ ಕ್ಲೋಸ್ ಆಗುತ್ತೆ, ಯಾಕಂದರೆ ಇದು ಫ್ರೀಯಾಗಿ ಇರುವಂತಹ ಸೇವೆ, ಯಾವುದೇ ರೀತಿಯ ನಿಮಗೆ ಚಾರ್ಜಸ್ ಇರಲ್ಲ. ಈ ಸೇವೆ ಬೆಳಗ್ಗೆನೇ ಸುಪ್ರಭಾತ ಸೇವೆ ಆಗಿದ ತಕ್ಷಣವೇ ಅವ್ರಿಗೆ ದರ್ಶನ ಕೊಡ್ತಾರೆ. ಅದು ಅಂದರೆ ಈ ಜಯ ವಿಜಯ ಬಾಗ್ಲತ್ರದಿಂದ ಮಾತ್ರನೇ. ಇಪ್ಪತ್ತ ಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀವಾಣಿ ಟ್ರಸ್ಟ್ ಡೋನರ್ಸ್ಗೆ ಟಿಕೆಟ್ ಅನೌನ್ಸ್ ಮಾಡ್ತಿದ್ದಾರೆ. ಇದರಲ್ಲಿ ಒಬ್ಬರಿಗೆ ಟಿಕೆಟ್ ಹತ್ತು ಸಾವಿರದ ಐನೂರು ರೂಪಾಯಿ ಇರುತ್ತೆ. ಐನೂರು ರೂಪಾಯಿ ನಿಮಗೆ ದರ್ಶನಕ್ಕಾದರೆ ಹತ್ತು ಸಾವಿರ ರೂಪಾಯಿ ಶ್ರೀವಾಣಿ ಟ್ರಸ್ಟ್ಗೆ ಹೋಗುತ್ತೆ. ಈ ಸೇವೆಯಲ್ಲಿ ನಿಮಗೆ ದರ್ಶನ ಮೂಲದೇವರ ಹತ್ತಿರದ ಬಾಗಿಲಿನಿಂದಲೇ, ಅಂದರೆ ಮೊದಲ ಬಾಗಿಲು ಗರ್ಭಗುಡಿಯ ಬಾಗಿಲಿನಿಂದಲೇ ದರ್ಶನ ಸಿಗುತ್ತೆ ನಿಮಗೆ. ನಿಮಗೆ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಸೀನಿಯರ್ ಸಿಟಿಸನ್ ಮತ್ತು ಫಿಸಿಕಲಿ ಚಾಲೆಂಜೆಡ್ ಕೋಟಾ ಅನೌನ್ಸ್ ಮಾಡ್ತಿದ್ದಾರೆ. ಅದರಲ್ಲಿ ಸೀನಿಯರ್ ಸಿಟಿಸನ್ ಅಂದರೆ ಅರವತ್ತೈದು ವರ್ಷದ ಮೇಲ್ಪಟ್ಟು ಆಗಿರಬೇಕು. ಅವ್ರದ್ದು ಆಧಾರ್ ಕಾರ್ಡ್ಗಳನ್ನ ಕೂಡ ಅಪ್ಲೋಡ್ ಮಾಡಲಿಕ್ಕೆ ಕೇಳ್ತಾರೆ. ಮತ್ತು ಫಿಸಿಕಲಿ ಚಾಲೆಂಜೆಡ್ ಪರ್ಸನ್ಸ್ ಅಂತಂದರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ಗಿಂತ ಎಬೋವ್ ಫಿಸಿಕಲಿ ಚಾಲೆಂಜೆಡ್ ಅಂತೇಳಿ ಗೌರ್ಮೆಂಟಿಂದ ನೋಟಿಫೈ ಆಗಿರುತ್ತಲ್ವ, ಅಂದರೆ ಅವ್ರಿಗೊಂದು ಸರ್ಟಿಫಿಕೇಟ್ ಕೊಟ್ಟಿರ್ತಾರಲ್ಲ, ಆ ಸರ್ಟಿಫಿಕೇಟ್ನ ಕೂಡ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ ಆಗಿರುತ್ತೆ. ಅವ್ರ ಜೊತೆ ಅವರ ಸ್ಪೌಸ್ನ ಮಾತ್ರನೇ ಕರ್ಕೊಂಡು ಹೋಗ್ಬೋದು. ಅದನ್ನು ಬಿಟ್ಟು ಅವರ ಮಕ್ಕಳನ್ನ ಯಾರಾದರೂ ಸಪೋರ್ಟಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಅಲೋ ಮಾಡಲ್ಲ. ಟಿ ಟಿ ಡಿ ಕಡೆಯಿಂದನೇ ಆ ಸಪೋರ್ಟ್ಗೆ ವ್ಯವಸ್ಥೆ ಮಾಡಿರ್ತಾರೆ. ಇದರಲ್ಲಿ ನಿಮಗೆ ತುಂಬ ವೆಯ್ಟಿಂಗ್ ಟೈಮ್ ಮತ್ತು ಕ್ಯೂ ಇರಲ್ಲ, ಈಸಿಯಾಗಿ ದರ್ಶನ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತ್ನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ನಾವೆಲ್ಲ ಜನ್ ನಾರ್ಮಲಾಗಿ ಕಾಯುವಂತಹ three hundred rupees special darshan ticket announce ಮಾಡ್ತಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುತ್ತೆ, ನಾರ್ಮಲಾಗಿ ಜಯ ವಿಜಯ ಬಾಗಿಲಿನಿಂದ ದರ್ಶನ ಆಗುವಂತಹ ಟಿಕೆಟ್ ಆಗಿರುತ್ತೆ. ಅದೇ ದಿನ ಮೂರು ಗಂಟೆಗೆ ತಿರುಮಲ ಮತ್ತು ತಿರುಪತಿಯ ಅಕಾಮಿಡೇಷನ್ ಬುಕ್ಕಿಂಗ್ ರಿಲೀಸ್ ಮಾಡ್ತಿದ್ದಾರೆ. ನಿಮಗೆ ದರ್ಶನದ ಟಿಕೆಟ್ ಇಲ್ಲದಿದ್ದರೂ ತಿರುಪತಿಯಲ್ಲಿ ಬೇಕಾದರೆ ನೀವು ಅಕಾಮಿಡೇಷನ್ನ ಬುಕ್ಕಿಂಗ್ ಮಾಡ್ಕೊಬೋದು. ತಿರುಮಲ ಅಲ್ಲಿ ಬುಕ್ಕಿಂಗ್ ಮಾಡ್ಕೊಬೇಕಾದ್ರೆ ನಿಮಗೆ ದರ್ಶನದ ಟಿಕೆಟ್ ಇರಲೇಬೇಕಾಗಿರುತ್ತೆ. ನಿಮಗೆ ದರ್ಶನ ಯಾವತ್ತಿರುತ್ತೆ ಅದು ಹಿಂದಿನ ದಿನ ಮತ್ತು ಆ ದಿನದ ಟಿಕೆಟ್ ಮಾತ್ರ ಬುಕ್ಕಿಂಗ್ ಮಾಡ್ಕೊಳೋಕ್ಕೆ ಚಾನ್ಸಸ್ ಇರುತ್ತೆ. ನಿಮಗೆ ಅಕಾಮಿಡೇಷನ್ ಬುಕ್ಕಿಂಗ್ ಹಾಗೂ ಇನ್ನಿತರ ಯಾವುದೇ ಮಾಹಿತಿಗಳ ವಿಡಿಯೋ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೇನೆ, ನೀವು ಚೆಕ್ ಮಾಡ್ಕೊಬೋದು. ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು.